ಗ್ರಾಮ ನಕಾಶೆ ಅಂತ ಇರುತ್ತೆ, ಅದರಲ್ಲಿ ಸಿಂಗಲ್ ಡಾಟು ಡಬಲ್ ಡಾಟು ಇರ್ತವೆ. ಅದಿದ್ರು ಮಾತ್ರ ಅಪ್ ಟು ನಿಮ್ಮ ಜಮೀನಿನ ತನಕನೂ ಕೂಡ ಅದು ದಾರಿ ಇದ್ರೆ, ಕಾಲ್ದಾರಿ ಇದ್ರೆ ಅಥವಾ ಬಂಡಿ ದಾರಿ ಏನಾದ್ರು ನಿಮ್ಮ ಜಮೀನಿನ ತನಕ ಇದ್ರೆ ಅದನ್ನು ನಾವು ಬಿಡಿಸ್ಕೊಡ್ತೀವಿ.
ಕಾಲುವೆ ಐತೆ ಅಂತೇಳಿ ಇದು ಮಾಡ್ತಾ ಇದ್ರು ಸರ್.
ಸರ್ ನಮಗೆ ಸರ್, ಈಗ ಅದೇ ಸರ್ವೆ ನಂಬರಲ್ಲಿ ಹತ್ತು ಜನ ಇದ್ದಾರೆ ಸರ್.
ಬಟ್ ಇಲ್ಲದೆ ಹೋದ್ರೆ ಬಿಡ್ಸಕ್ ಬರಲ್ಲ.
ಮುಂದೆ ಇರೋರಿಗೆಲ್ಲ ಹಿಸ್ಸೆದಾರರು ದಾರಿ ಐತೆ, ಕೊನೆ ಒಂದು ದಾರಿ ಬಿಡದೆ ಇವರೆಲ್ಲ ರಾಜಕೀಯದಲ್ಲಿ ಸರ್, ರಾಜಕೀಯ ದುರುದ್ದೇಶ ಸರ್.
ಅವ್ರ ಜೊತೆಗೆ ನಿಮ್ಮ ಸಂಬಂಧ ಹೆಂಗಿದೆ
ನೋಡಿ ಸರ್, ಎಷ್ಟು ವರ್ಷದಿಂದ ಪಿ ಕೊಡ್ತಾ ಇದ್ದೀವಿ
ನೋಡಪ್ಪ. ನಾನಿಲ್ಲಿ ರಾಜಕೀಯ ಮತ್ತೊಂದು ಏನು ಮಾತಾಡಲ್ಲ. ನಾನು ಕೇಳ್ತಿರೋದು ರೂಲ್ ಪ್ರಕಾರ ಗ್ರಾಮ ನಕಾಶೆ ಒಳಗಡೆ ಸಿಂಗಲ್ ಡಾಟು ಅಥವಾ ಡಬಲ್ ಡಾಟು ಏನಾದರೂ ನಿಮ್ಮ ಜಮೀನ್ ತನಕಲೂ ಹೋಗಿದ್ರೆ ಆ ದಾರಿನ ನಾವು ಬಿಡಿಸ್ಕೊಡ್ತೀವಿ. ಅದು ನೋಡು, ಚೆಕ್ ಮಾಡು.
ಸರ್, ನೀವು ಹೋದ ವರ್ಷನೇ ತಹಸೀಲ್ದಾರ್ಗೆ ಇದು ಮಾಡಿದ್ರು ಸರ್. ಯಾರು ಬಂದು ಏನು
ನೋಡಿ ಸರ್,
ಯಾವ ಹೋಬಳಿ ನಿಮ್ದು?
ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಲ್ಲ ಚೌಸಂದ್ರ ಸರ್.
ತೋರ್ಸಂದ್ರೆ ಸರ್
ಸರ್, ಮಕ್ಕಳು ಓದ್ತಾ ಇದ್ದಾರೆ.
ಚೌಡಸಂದ್ರಲ್ಲಿ
ಅವ್ರು ರಾತ್ರಿ ಸ್ಕೂಲ್ ಬಂದ್ರೆ, ಕಾಲೇಜಿಂದ ಬಂದ್ರೆ ಬೇರೆಯವ್ರ ಮನೆ ಕಡೆಯಿಂದ ಬರ್ಬೇಕು ಸರ್. ನಮ್ಗೇನು ಯಾರು ಒಂದು ಒಂಚೂರು ಏನು ಇದು
ನಮ್ಮನೆಲ್ಲ ನಮ್ಗೆ ಹತ್ತು ವರ್ಷದಿಂದ ಸರ್,
ಏನ್
ಮಾಡ್ತಾ ಇಲ್ಲ ಸರ್.
ಇದುವರೆಗೂ ಸರ್
ತಂತಿ ಬೇಲಿ ಹಾಕಿದಾರಾ?
ಹ್ಞೂ ಸರ್, ಎಲ್ಲ ಮನೆಗಳಿದ್ದಾರೆ ಸರ್.
ಇಲ್ಲ ಇಲ್ಲ ಎಲ್ಲ
ಇಲ್ಲಮ್ಮ, ನಿಮ್ ಜಮೀನಲ್ಲಿ ಮನೆ ಕಟ್ಕೊಂಡಿದ್ಯಾ ಇಲ್ಲಿ?
ಮಕ್ಕಳಿಗೆ ಓದೋ ಮಕ್ಕಳು ಬಂದ್ರೆ ಹ್ಞೂ ಕಟ್ಟಿ ಕಟ್ಕೊಂಡಿದ್ದೀರಿ ಸರ್.
ಕಟ್ಟಿದ್ದೀರಿ ಸರ್.
ಮುಂದಿನ ಮುಂದಿನ ಜಮೀನಲ್ಲೆಲ್ಲ ತಂತಿ ಬೇಲಿ ಹಾಕ್ಬಿಟ್ಟಿದಾರಾ?
ಎಲ್ಲ ಕಾಂಪೌಂಡ್ಗಳು ಹಾಕೊಂಡವ್ರೆ, ಒಬ್ರು ಹಾಕೊಂಡವ್ರೆ, ಇನ್ನೊಬ್ರಿಗೆಲ್ಲ ಖಾಲಿ ಜಾಗನೇ ಐತೆ ಸರ್.
ಸರ್, ಖಾಲಿ ಜಾಗನೇ ಇದೆ ಸರ್.
ಅಷ್ಟು ಮಾಡಿದ್ರು
ನೋಡು, ಕೆಲಸ ಆದ್ಮೇಲೆ ಮತ್ತೆ
ಆಗ್ಲಿ ಅನ್ಕೊಂತೀವಿ ಸರ್.
ಅಟ್ಲೀಸ್ಟ್ ಈ ಕುಟುಂಬ ಓಡಾಡ್ಬೇಕಲ್ಲ, ವಿದ್ಯಾರ್ಥಿನಿ ಓದ್ತಿದ್ದಾಳಲ್ವಾ,
ಸರ್.
ಹ್ಞೂ ಸರ್.
ಮತ್ತೆ ಅವಳು ಎಲ್ಲಿ ಹೋಗ್ಬೇಕು ಎಲ್ಲಿ ಬರ್ಬೇಕು?
ಸರ್,
ಒಬ್ಬ ಮಗಳು ಡಾಕ್ಟ್ರು,
ಸರ್, ನಾವು
ಇಬ್ರು ಸ್ಕೂಲ್ಗೆ ಹೋಗ್ಬೇಕು.
ಒಬ್ಬ ಮಗಳು ಲಾಯರು ಮಾಡ್ತೀವಿ
ಬೆಂಗಳೂರಿಂದ ಬರ್ತೀವಿ ಸರ್. ನಾವು ಬರೋಷ್ಟಕ್ಕೆ ಸಂಜೆ ಆರು ಗಂಟೆ ಆಗಿರುತ್ತೆ ಸರ್.
ಹ್ಮ್ ಹ್ಮ್
ನಾವು ಬರ್ಬೇಕಂದ್ರೆ ಅವ್ರ ಗೇಟ್ ಮುಚ್ಚಿದ್ರೆ ನಾವು ಎಲ್ಲಿಂದ ಬರಬೇಕು ಸರ್?
ಆ ಥರ ಆಗ್ಬಾರ್ದು.
ಸರ್.
ಗೇಟ್
ಹೆಣ್ಮಕ್ಳು ಇರೋ ಜಾಗ ಸರ್.
ನಮಗಂತೂ ತುಂಬ ಕಷ್ಟ
ಹ್ಞೂ ಸರ್.
ಅಡೆ ಯಾರು ಅಡೆತಡೆ ಮಾಡಂಗಿಲ್ಲ.
ಆಗ್ಬಿಟ್ಟಿದೆ ಸರ್.
ಮಕ್ಕಳು ನಾವು ಹಾಸ್ಟೆಲ್ಗೆ
ಸರ್, ನಾನು ಆಟೋ
ಹೇಗಿದೆಲ್ಲ
ಹಾಕಿದ್ದೀರಿ ಸರ್.
ಓಡಿಸ್ಕೊಂಡು ಸರ್, ನಾನು ಆಟೋ ಓಡಿಸ್ಕೊಂಡು ಒಬ್ಬ ಮಗಳು ಡಾಕ್ಟ್ರು, ಒಬ್ಬ ಮಗಳು ಲಾಯರ್ ಓದಿಸ್ತಾ ಇದ್ದೀನಿ ಸರ್. ನನಗೆ ತುಂಬ
ಈಗ
ಏ ಕಳಿಸ್ತೀನಪ್ಪ,
ನೋವಾಗಿದೆ ಸರ್. ನೋಡಿ ಸರ್, ಹತ್ತು ವರ್ಷದಿಂದ
ಸರ್,
ಸರ್, ಇನ್ನೊಂದು ಸರ್.
ಓಡಿಸ್ಕೊಂಡು ಸರ್, ಯಾರೂ ಸ್ಪಂದಿಸ್ತಾ ಇಲ್ಲ ಸರ್ ನಮಗೆ ರಾಜಕೀಯ ಜೀವನ ಸರ್.
ಗೊತ್ತು, ಕಳಿಸ್ತೀನಿ. ನೋಡ್ರಿ, ನಿಮ್ ಮನೆಗ್ ಹೋಗಕ್ಕೆ ಬರಕ್ಕೆ ದಾರಿ ಬೇಕಷ್ಟೇ ತಾನೇ, ನಾವು ಮಾಡ್ಕೊಡ್ತೀವಿ.
ಹೌದು ಸರ್, ನಮಗಷ್ಟು ಮಾಡಿ ಸರ್.
ಸರ್, ಇನ್ನೊಂದು ಸರ್, ನಮ್ದು ಇನ್ನೊಂದು
ಈಸ್ಮೆಂಟ್ ಆಕ್ಟಲ್ಲಿ ಸರ್, ವಿಲೇಜ್ ಮ್ಯಾಪಲ್ಲಿ ಇಲ್ಲ ಅಂದ್ರೂ ಕೂಡ ಒಂದು ಸೈಡಲ್ಲಿ ಅವರು ಬಿಡ್ಲೇಬೇಕು ಸರ್ ಓಡಾಡಕ್ಕೆ.
ಹ್ಮ್ ಬಿಡ್ಲೇಬೇಕು ನಾವು.
ಓಡಾಡಕ್ಕೆ
ನೋಡಮ್ಮ, ನೀವು ಓಡಾಡಕ್ಕೆ ದಾರಿ ಮಾಡಿಕೊಡ್ತೀವಿ.
ಸರ್, ಇನ್ನೊಂದೇನು ಸರ್, ನಿಮ್ಮ
ಬರೀ ನಡ್ಕೊಂಡು ಓಡಾಡಕ್ಕೆ ಬಿಡ್ಬೋದು ಅವರು.
ಸರ್, ಯಾ
ಕಡೆಯಿಂದ ಗ್ರಾಮ ಪಂಚಾಯತಿಗಾಗಲಿ ಏನಾದರೂ ನೀವು ಆದೇಶ ಕೊಡಬೇಕು ಸರ್. ನಮ್ಗೆ ಏನಾದರೂ ತೊಂದರೆ ಅಂತ ನಾವು ಹೋದಾಗ ನಮಗೆ
ಈಗ ಮಾಡಿದ್ದಾರೆ ಆದೇಶ.
ಏನು ರೆಸ್ಪಾನ್ಸೇ ಇಲ್ಲ ಸರ್ ನಮಗೆ ಹತ್ತು ವರ್ಷದಿಂದ ಸರ್.
ನಮ್ಗೆ ಯಾರೂ ಸ್ಪಂದಿಸ್ತಿಲ್ಲ ಸರ್. ಇದು ಹದಿನಾರು ವರ್ಷದಿಂದ ಆಗ್ತಿದೆ ಸರ್.
ನೋಡಿ ಸರ್,
ಇದು ಜನಸ್ಪಂದನ ಕಾರ್ಯಕ್ರಮಕ್ಕೆ ಒಂದು ಹೆಸರು ಬರ್ಬೇಕಂದ್ರೆ, ಇದು ಕರೆಕ್ಟಾಗಿ ಈ ಈ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಬರ್ಬೇಕಂದ್ರೆ ಸರ್, ನಮ್ಗೆ ದಾರಿ ಆಗಬೇಕು ಸರ್. ನಾವು ಪ್ರತಿ ವರ್ಷ ಬರ್ತೀವಿ, ಇವೆಲ್ಲ ಸಭೆಗೂ ನಮ್ಮ ತಂದೆಯವರು ಎಲ್ಲರೂ ಹೋಗಿ ಹೇಳ್ತಾರೆ, ಎಲ್ಲ ಯಾರು ಬರ್ತೀವಿ ಅಂತಾರೆ ಸರ್. ಮನೆ ಹತ್ರ ಇದುವರೆಗೂ
ಹ್ಞೂ ಸರ್.
ಇದುವರೆಗೆ ಯಾರೂ ಬಂದಿಲ್ಲ ಸರ್
ಸರ್ ಯಾರು ಬಂದು
ಈ
ನೋಡಿ ದಾಖಲಾತಿಗಳು
ನಮ್ ಜಾಗ
ಜನಸ್ಪಂದನ ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡಿದ್ದೀರಾ ನೀವು?
ಸರ್, ಹೋದ ವರ್ಷ ಕೊಟ್ಟಿದ್ದೀರಿ ಸರ್ ನಿಮಗೆ.
ಅಮ್ಮ ಮಾತಾಡಕ್ಕೆ ಅವಕಾಶ ಕೊಡು, ಇಲ್ಲ ನೀನೇ ಮಾತಾಡು. ಈಗ ನಾನು ಪರಿಹಾರ ಕೊಡ್ಬೇಕು ಅಥವಾ ನೀವು ಮಾತಾಡೋದನ್ನ
ಸರ್. ಆಯ್ತು ಆಯ್ತು ಸರ್, ನಮ್ಮದು ಹಂಗೆ
ಹೇಳಿ ಸರ್, ಹೇಳಿ ಸರ್.
ಗೊತ್ತಾಗುತ್ತೆ ನನಗೂ. ನೀವು ಹದಿನಾರು ವರ್ಷದ ಅಳಲು ಇದೆಯಲ್ಲ, ಅದನ್ನ ತೋಡ್ಕೊಳ್ತಾ ಇದ್ದೀರಾ, ಹಂಗಾಗಿ ಅವ್ರ ಪಾಪ ಅವ್ರು ಮಾತಾಡ್ತಿದ್ದಾರೆ.
ಹೌದು ಸರ್,
ಈಗ ನಮ್ಮ ಅಧಿಕಾರಿಗಳು ನಿಮ್ಮ ಜಮೀನಿನ ಹತ್ರ ಬರ್ತಾರೆ, ನೋಡ್ತಾರೆ, ನಿಮ್ಮ ಮನೆಗೆ ಓಡಾಡ್ಲಿಕ್ಕೆ ಏನ್ ಬೇಕೋ ದಾರಿ ಅದನ್ನ ನಾವು ಕಲ್ಪಿಸ್ಕೊಡ್ತೀವಿ.
ಈಗ ಇವತ್ತೇ ನಾಲ್ಕೂವರೆಗೆ ನಿಮ್ಮ ಸರ್ಕಾರಿ ಜಾಗ, ನಿಮ್ದು ಏನು ಜಮೀನಿದೆ, ನಮ್ಮ ಆರ್ I V A ಬರ್ತಾರೆ ಇವತ್ತು ನಾಲ್ಕೂವರೆಗೆ ನೀವು ಹೋಗಿ.
ಹೌದಾ ಸರ್? ನಮಗೆ ಹಾಂ ಹ್ಞೂ ಸರ್, ಆಯ್ತು ಸರ್.
ಓಕೆನಾ?
ಹಾಂ
ಹ್ಞೂ ಸರ್.
ಸರ್, ಈಗ ಭರವಸೆ ಕೊಟ್ಟಿದ್ದೀರಾ ಸರ್, ಇದಾಗುತ್ತೆ ಅಂತ
ಶಶಿ, ನಾಲ್ಕೂವರೆಗೆ ಹೋಗಿ.
ಕೇಳಿ ಕೇ- ಕೇಳಿ ಅಮ್ಮ.
ನಂಬಿದೀವಿ ಸರ್, ತುಂಬಾ ಓಡಾಡಿದೀವಿ ನಾವು.
ಕೆಲಸ ಆದ್ಮೇಲೆ ಹೇಳ್ತೀನಿ.
ಈ ಭರವಸೆ ಕೊಟ್ಟಿದ್ದೀರಾ, ಇದಾಗುತ್ತೆ ಅಂತ ನಂಬಿದ್ದೀವಿ.
ವಿಲೇಜ್ ವಿಲೇಜ್ ಮ್ಯಾಪಲ್ಲಿ ಸರ್ಕಾರಿ ರಸ್ತೆ ಇದ್ರೆ ನಾವು ಬಿಡಿಸ್ಕೊಡ್ತೀವಿ. ಸಪೋಸ್ ಇಲ್ಲ ಅಂದ್ರೆ ನೀವು ಓಡಾಡೋದಕ್ಕೆ ಮಾತ್ರ, ಕಾರೆಲ್ಲ ಓಡಾಡೋದಕ್ಕಾಗಲ್ಲ, ಓಡಾಡೋದಕ್ಕೆ ಅರ್ಗಲ್ಲಿ ಒಂದು
ಓಡಾಡಕ್ಕೆ ಇರ್ಲಿ ಸರ್, ಸಾಕು ನಮಗೆ.
ಅಮ್ಮ, ನೀವು ಓಡಾಡಕ್ಕೆ ಅನುಕೂಲ ಮಾಡಿಕೊಡಿ.
ಬದುಲಿ ಬಿಟ್ಕೊಡ್ತೀವಿ.
ಪಂಚಾಯತಿಯಲ್ಲಿ ಖಾತೆ ಕೊಟ್ಟು ಖಾತೆ ಕೊಟ್ಟಿದ್ದೀವಿ ಸರ್.
ಪಂಚಾಯಿತಿ.
ಒಂದು ವರ್ಷ ಆಗಿದೆ ಅರ್ಜಿ ಕೊಟ್ಟು. ಒಂದು ವರ್ಷದಿಂದ P D O sir date by date ಹೇಳ್ತಾರೆ.
ಯೋಜನೆಯಲ್ಲಿ ಮನೆ ಮಂಜೂರು ಮಾಡಿದ್ದಾರೆ ಸಾಮಾನ್ಯ ಸಭೆಯಲ್ಲಿ.
ಹ್ಮ್
ಅಂಚೆ ಮೂಲಕ ಲೆಟ್ರ್ ಕೊಟ್ಟರು. ಇದುವರೆಗೂ ಕಾರ್ಯಾದೇಶ ಕೊಡಲಿಲ್ಲ, ಬಂದು ಸ್ಪಾಟ್ ಜಿ ಪಿ ಎಸ್ ಮಾಡಲಿಲ್ಲ. ಸುಮಾರು ಬಾರಿ ಕೊಟ್ಟಿದ್ದಾರೆ. ಇ ಒ ಸಾಹೇಬರು, ಸಿ ಒ ಸಾಹೇಬ್ರು ಎಲ್ಲ ಲೆಟ್ರ್ ಕೊಟ್ಟ ಮೇಲೆ ಮಂಜೂರು ಮಾಡಿದ್ದಾರೆ.
ಮನೆಗೆ ಕಾರ್ಯಾದೇಶ
ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಅದನ್ನ ನೀವು ಕಡ್ಡಾಯವಾಗಿ ರದ್ದು ಮಾಡಬೇಕು.
ಸಬ್ ರಿಜಿಸ್ಟರ್ ಇದ್ದೀರಾ? ಸಬ್ ರಿಜಿಸ್ಟರ್ ಈಗ ನೋಡಿ, ನಾವು ಅದನ್ನ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಿಗೆ ನಾನು ಮಾತಾಡಿ ಹೇಳ್ತೀನಿ, ಗೊತ್ತಾಯ್ತಲ್ಲ?
ಮಾತಾಡಿ ಸರ್ ಈಗ.
ಈ ಕೊಡೋರು ಇರೋ ತನಕ ಇದಾಗ್ತಾ ಇರ್ತವೆ. ಈಗ ಈ- ಇಂಥ ಪ್ರಕರಣಗಳಲ್ಲಿ ಏನಾಗ್ಬೇಕಂದ್ರೆ ನೇರವಾಗಿ ಈಗೆಲ್ಲ ಕಾವೇರಿ ಟೂ ಬಂದಿದೆ. ಕಾವೇರಿ ಟೂ ಕಾವೇರಿ ಟೂ ಒಳಗಡೆ ಮೊದಲನೇ ಅಡ್ವಾನ್ಸ್ ಆಗಿ ನಿಮ್ದು ಕಾಪಿಗಳನ್ನೆಲ್ಲ ರೆಡಿ ಮಾಡಿ ಫೀಸು ಗೀಸು ಎಲ್ಲ ತಲುಪಿದ್ರೆ ನಿಮಗೆ ಟೈಮು ಡೇಟು ಸ್ಲಾಟ್ ಕೊಟ್ಬಿಡ್ತಾರೆ.
ಹಾಂ, ಆಗ್ಲೇ ಮಾಡ್ತಾ ಇದ್ದಾರೆ.
ಆ ಥರಕ್ಕೆ ಹೋಗೋದ್ರಿಂದ ಇದ್ರಲ್ಲಿ ಯಾವುದೇ ಮಧ್ಯವರ್ತಿಗಳದ್ದೇನು ಇರೋಲ್ಲ, ಗೊತ್ತಾಯ್ತಲ್ಲ?
ಅಲ್ಲ, ಈ ಸ್ಟಾಪ್ ಏನ್ ಇದ್ದಾರಲ್ಲ ಸರ್, ಪತ್ರಗಳು ಬರೋರು, ಅವರೇ ಡಿಮ್ಯಾಂಡ್ ಮಾಡ್ತಾರೆ.
ಹಾ, ನೋ ನೋ ನೋ, ಈಗ ಏನು ಮಾಡಕ್ ಹೋಗ್ಬೇಡ್ರಿ.
ಅವ್ರು ಅಷ್ಟು ಇರ್ತಾರೆ. ಜೊತೆಗೆ ಮಂತ್ರಿಗಳೇ ತಂದಿದ್ದಾರೆ ಸರ್.
ಇಲ್ಲ ಇಲ್ಲ ಇಲ್ಲ, ನೋ ನೋ, ಅದೇ ಅದು ಯಾವುದೂ ಇಲ್ಲ.
ಈಗ ಮಂತ್ರಿಗೆ ಕೊಡ್ಬೇಕು, ಅಲ್ಲಿ ಕೊಡ್ಬೇಕು. ಹಾ,
ಕಂದಾಯ ಸಚಿವರು ಈ ವಿಷಯದಲ್ಲಿ ಬಹಳ ಖಡಕ್ ಆಗಿದ್ದಾರೆ, ಬಹಳ ಇದರಿಂದ ಕೆಲಸ ಮಾಡ್ತಾ ಇದ್ದಾರೆ, ಗೊತ್ತಾಯ್ತಲ್ಲ?
ಅದೇ ಇದಾರೆ ಪಾಪ. ಅಂತವ್ರ ಮೇಲೆ ಬ್ಯಾಡ್ ಬರ್ತಾ ಇದೆ ಈಗ ಇಲ್ಲಿ.
ಆ ಥರದ್ದು ಯಾವುದೂ ಕೂಡ ಏನಿಲ್ಲ. ಮತ್ತೆ ಜೊತೆಗೆ ಏನಂದ್ರೆ, ನೀವು ಕಾವೇರಿ ಟೂ ಇರೋದ್ರಿಂದ ಗೊತ್ತಾಯ್ತಲ್ಲ, ಆನ್ಲೈನ್ ಅಲ್ಲಿ ದುಡ್ಡು ಕಟ್ರಿ, ಆನ್ಲೈನ್ ಅಲ್ಲಿ ಪೇಪರ್ಸ್ ನಲ್ಲಿ ತಿದ್ದುಪಡಿ ಮಾಡೋದು.
ಹೌದು, ಆನ್ಲೈನ್ ಅಲ್ಲಿ ದುಡ್ಡು ಕಟ್ಟಿ.
ಯಾವ ಊರು ಹೇಳಪ್ಪ?
ಚೆಲುವನಾಯಕ
ನೋಟ್ ಮಾಡ್ತೀರ? ಚಲುವ ನಾಯಕನ ಪಾಳ್ಯ. ಆ, ಇದು ಸರ್ವೆ ನಂಬರ್ ಸರ್ವೆ ನಂಬರ್ ಐದು.
ಐದು ಫೋರ್ ಜೀರೋ ಮಾಡ್ಕೊಂಡವ್ರೆ ತಿದ್ದುಪಡಿ ಮಾಡಿದ್ರೆ
ತಿದ್ದುಪಡಿ, ಸರ್ವೆ ನಂಬರ್ ತಿದ್ದುಪಡಿ ಆಗ್ಬೇಕಾ?
ಇಲ್ಲ, ಹೆಸರು ಹೆಸರು ಚೇಂಜ್ ಹೆಸರು ಚೇಂಜ್ ಆಗುತ್ತೆ.
ಹೆಸರು ಚೇಂಜ್ ಆಗುತ್ತೆ.
ಬಂದಿದೆಯಲ್ಲ, ಪಾರ್ಟಿ ಬಂದಿದೆಯಲ್ಲ, ಅದಲ್ವಾ?
ಇದೇನು ಮಂಜೂರಿ ಜಮೀನಾ, ಪ್ರೈವೇಟ್ ಜಮೀನಾ?
ಮುಂಜಾನೆ
ಎಲ್ಲ ನೋಡಿ ಮಾಡ್ತಾರೆ.
ಮಂಜೂರಾತಿಯಾದ ಜಮೀನಾದ್ರೆ ತಿದ್ದುಪಡಿ ಮಾಡೋಕ್ಕಿಂತ ಮುಂಚಿತವಾಗಿ ಮಂಜೂರಾತಿ ಪತ್ರ ಅವೆಲ್ಲ ನೋಡಿ ಮಾಡ್ತಾರೆ.
ಬೇರೆಯವ್ರು ಹಾಕೊಂಡವ್ರೆ ಅಲ್ಲ ಸರ್, ಹೆಸರು ಚೇಂಜ್ ಆಗಬೇಕಾ?
ನಿಮ್ಮ ನಂಬರ್ ನಂಬರ್ ತಗೊಳಪ್ಪ,
ಎಲ್ಲ ಹೆಸರನ್ನೇ ಚೇಂಜ್ ಮಾಡಿ. ಏನು ನಿಮ್ಮ ನಮ್ಮ
ನಂಬರ್, ಹೆಸರು ಮತ್ತು ನಂಬರ್ ಹೇಳಿ.
Eight one two three two three ಆಯಿತಾ seven double zero six four six.
Six four.
Committee form ಆಗಿಲ್ಲ, ಫಾರ್ಮ್ ಆದ್ಮೇಲೆ ಮತ್ತೆ ಕಮಿಟಿಗೆ ಇಟ್ಟು ಡಿಸಿಷನ್.
ನೋಡಪ್ಪ, ಹೊಲಕ್ಕೋಗಿ ರಸ್ತೆ ಅಂತೆ ಬಂಡಿದಾರಿ.
ಇದೆಯಾ ನಕ್ಷೆಯಲ್ಲಿ ಇದೆಯಾ?
ನಕಾಶಲ್ಲಿ ಇದೆಯಾ?
ಒತ್ತುವರಿ ಮಾಡಿದ್ದಾರೆ. ಅವ್ರು ಯಾರು ಅರ್ಜಿ ಹಾಕಿಲ್ವಾ? ಆಯ್ತು, ಮಾಡಿಸಿ.
ಮಾಡಿಸ್ಬಿಡಿ. ಈ ಕಡೆ ಬರಂಗ್ ಮಾಡ್ರಿ ಸ್ವಲ್ಪ.
ಕೇಶವಾರದಿಂದ ಇದು ಕಾಲುವೆ ಮಾಡಬೇಕು.
ಒಂದು ಒಂದು ಕಾಲುವೆ ಇದೆ ಅಂತೇಳಿ ಕೇಶವಾರದ ಬಳಿ ಇದಲ್ಲ, ಕೇಶವಾರದ ಬಳಿ ಅದು ಸ್ವಲ್ಪ ಅಪ್ ಅಂಡ್ ಡೌನ್ ಇದೆ.
ಕಾಲುವೆ ಇದೆ, ಖಾಲಿ.
ಹಾ, ಅದು ಸ್ವಲ್ಪ ನೀವು ಆ ಬಾಟಲ್ ನೆಕ್ ಕ್ಲಿಯರ್ ಮಾಡಿಕೊಟ್ರೆ ನೀರು ಈ ಕಡೆ ಬಂದ್ಬಿಡುತ್ತೆ.
ಸಭೆ ಮಾಡೋಕ್ಕೆ ಒಂದು ಡೇಟ್ ಟೈಮ್ ಕೊಡ್ತೀವಿ.
ಇದು ಇಮಿಡಿಯೇಟ್ ಆಗಿ ಆಗ್ಬೇಕು, ಗೊತ್ತಾಯ್ತಾ? ಹಾ, ಬೇಕಿದ್ರೆ ನಿಮ್ಗೆ ಬೇ- ನಿಮ್ಗೆ ಎಲ್ಲಿ ಏನು ಅನ್ನೋದಾದ್ರೆ ಒಂದಿಬ್ಬರು ರೈತರು ಕರ್ಕೊಂಡು ಹೋಗಿ ತೋರಿಸ್ತಾರೆ. ನೋಡ್ರಿ ಒಂದ್ಸಲ ಖುದ್ದು. ಯಾವಾಗ ಹೋಗ್ತೀರಿ ಹೇಳ್ರಿ ನೋಡ್ಕೊಂಬರಕ್ಕೆ. ನಾಳೆ ಬನ್ನಿ. ಹಾ, ತುಂಬಿಸ್ಲಿಲ್ಲ ನೀವು. ಹಾ?
ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕು.
ಆಯ್ತಪ್ಪ, ಹೊಸ ಹೊಸ ಉಡ್ಡೆ ಕೆರೆಗೆ ಬಂದಿದ್ಯಾ ನೀರು?
ಇಲ್ಲ, ಒಣಗೋಗಿದೆ ಕೆರೆ. ಹೊಸ ಗುಡ್ಡೆ ಕೆರೆ.
ಇಲ್ಲೇ ಇದ್ದಾರೆ. ಇವಾಗ ಜನಸ್ಪಂದನದಲ್ಲಿದ್ದೀನಿ, ಜನಸ್ಪಂದನದಲ್ಲಿದ್ದೀನಿ ಶಿಡ್ಲಘಟ್ಟದಲ್ಲಿ. ಹಾ? ನಾವು ನಿಮ್ಮ ಜೊತೆಗೆ ಸುಮಾರು ಹತ್ತು ಬಾರಿ ಚರ್ಚೆ ಮಾಡಿದ್ದೀವಿ. ಹಾ? ರೈತರನ್ನು ಕೂರಿಸ್ಕೊಂಡು ನಿಮ್ಮ ಜೊತೆ ಚರ್ಚೆ ಮಾಡಿದ್ದೀವಿ. ಹಾ? ಹಾ, ಅಲ್ವಾ? ಮತ್ತೆ ಯಾಕೆ ನೀರು ಹರಿತಾ ಇಲ್ಲ? ಹ್ಮ್? ಅಲ್ಲ, ಶಾರ್ಟ್ ಇದ್ರೂ ಕೂಡ ಅಟ್ಲೀಸ್ಟ್ ಬರೋ ನೀರಾರು ಮುಂದಕ್ಕೂ ಸ್ವಲ್ಪ ಹರಿದು ಬರ್ಬೇಕಲ್ಲ. ಹ? ಅದು ಆ ಕಡೆ ಗೋಪಾಲಕೃಷ್ಣ ಅಮಾನಿ ಕೆರೆ ಬಿಟ್ಟು ಈ ಕಡೆ ಬರ್ತಾನೆ ಇಲ್ವಲ್ಲ. ಹ?
ಇಲ್ಲ, ಪೂರ್ತಿ ಗೌರಿಬಿದನೂರು ಪೆರೇಸಂದ್ರ ಕಡೆ ಹೋಗ್ತಾ ಇದೆ. ಈ ಕಡೆ ಗೌರಿಬಿದನೂರು ಹತ್ತನ್ನೆರಡು ಕೆರೆಗೆ ಹೋಗ್ತಾ ಇದೆ, ಬೇರೆ ಕಡೆ ಎಲ್ಲೂ ಹೋಗ್ತಾ ಇದೆ.
ಆಮೇಲೆ ಅಮ್ಮನ ಬರೋ ಕಡೆ
ಪೂರ್ತಿ ಸಮರ್ಪಕ ಸಮಾನವಾಗಿ ಎಲ್ಲ ಕಡೆ ಬರಲಿ, ಈಕ್ವಾಲಿಟಿ ಬರಲಿ.
ಗೇಟ್
ಈಗ ಅಲ್ಲೇ ಎರಡು ಕೆರೆ, ಇಲ್ಲಿ ಎರಡು ಕೆರೆ, ಇಲ್ಲಿ ಎರಡು ಕೆರೆ ಮಾಡಲಿ, ಒಂದೇ ತಾಲೂಕು ಹೋಗ್ತಾ ಇದೆ.
ಇರೋ ಕೆರೆಯಲ್ಲಿರೋ ಗುಣಿ ಜಾಗಗಳು ತುಂಬಿಲ್ಲ ಈಗ.
ಆಮೇಲೆ ಚಿಕ್ಕಬಳ್ಳಾಪುರದಲ್ಲಿ, ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ತುಂಬಿ ಹೋದ್ರು, ಮಳೆ ಬಿದ್ರು ಆಂಧ್ರಾಗ ಹೋಗ್ತವ, ನಮ್ ಕಡೆ ನೀರು ಬಿಡ್ತಾರೆ.
ಕೆರೆಸಂದ್ರ ಕಡೆ ಹೋಗ್ತಾ ಇದೆ ಸರ್ ನೀರೀಗ. ಚಿಕ್ಕಬಳ್ಳಾಪುರ ತಾಲೂಕಲ್ಲೇ ಓಡ್ತಾ ಇದೆ, ಗೌರಿಬಿದನೂರು ತಾಲೂಕು ಓಡ್ತಾ ಇದೆ ಅಷ್ಟೇ, ನಮಗೆ ಬರ್ತಾ ಇಲ್ಲ.
ಯಾರು ಕೈವಾಡ ಇದೆಯಲ್ಲ ಶಿಡ್ಲಘಟ್ಟ ಕೆರೆಗೆ ಬಿಡಕ್ಕೆ?
ಇಲ್ಲ ಸರ್, ಆ ವಿಚಾರವಾಗಿ ದಂಡ ಜಿಲ್ಲಾಧಿಕಾರಿಗಳು
ಆಫ್ ಮಾಡ್ತಾರೆ, ಆಫ್ ಮಾಡ್ತಾ ಇದಾರೆ ಆ ಚಾನಲ್.
ನಮಗೆ ನೀರಿಲ್ಲ.
ಇದು ಹಿಂದೆ ಇದ್ರ ಹಿಂದೆ ಕೈವಾಡ ಯಾರು ಗೊತ್ತಾಗಲ್ಲ.
ಮುಂದಕ್ಕೆ ಬರೋದೇ ಇಲ್ಲ, ಏನಂತಾನೆ ಅರ್ಥ ಆಗ್ತಾ ಇಲ್ಲ.
ಆಗ್ತದೆ. ಎಲ್ಲ ಕೆರೆಗಳು ಸಮಾನವಾಗಿ ನೀರು ಹಂಚಿದೆ. ಬರೀ ಗೌರಿಬಿದನೂರು ಒಂದಕ್ಕೆ ಮಾತ್ರ ನೀರು ಹೋಗ್ತಾ ಇದೆ, ಶಿಡ್ಲಘಟ್ಟ ತಾಲೂಕು ನೀರೇ ಬರ್ತಾ ಇಲ್ಲ. ತಾವು ದಯವಿಟ್ಟು ನೋಡಿರ್ಬೋದು, ಅಮ್ಮನ ಕೆರೆ ಎರಡು ವರ್ಷ ಆಗಿದೆ, ಒತ್ತೋಗಿದೆ. ನಾವು ಈಗಾಗಲೇ ಕಿರು ನೀರಾವರಿ ಇಲಾಖೆ ಅಧಿಕಾರಿಗಳ ಹತ್ರ ನಾವು ಅಲ್ಲಿ ನಾವು ಆಮೇಲೆ ಬೈರೇಗೌಡರು ಆದಿತ್ಯವಾಗಿ ನಾವು ಧರಣಿನ ಮಾಡಿ ಎಲ್ಲ ಕೇಳಿದ್ರಿ, ತಮ್ಮ ಸಭೆಯಲ್ಲಿ ಕೂಡ ಮೀಟಿಂಗ್ ಮಾಡಿದ್ರಿ, ಏನೂ ಪ್ರಯೋಜನ ಆಗಿಲ್ಲ ಸರ್.
ಯೋಜನೆ ಪ್ರಾರಂಭ ಆದಾಗ
ಸರ್, ಅದ್ರ ಜೊತೆ ಬೆಳ್ಳೂಟಿ ಕೆರೆಯಲ್ಲಿ ಒಂದೂವರೆ ಲಕ್ಷ ಗಿಡನ ನಾಟಿ ಮಾಡಿರೋದು ಗಡ್ಡೆಗಳ ಮೇಲೆ. ಇವತ್ತು ಅದಕ್ಕೆ ಹಾಕೋದಕ್ಕೆ ನೀರಿಲ್ಲ ಸರ್.
ಸರ್, ಆಮೇಲೆ ಗೋಪಾಲಕೃಷ್ಣನ ಕೆರೆನಿಂದ ಬಂದ್ರೆ ಅಮ್ಮನ ಕೆರೆ ಆ ಕಾಲುವೆ ಖಾಲಿ ಐತೆ ಸರ್, ಸ್ವಲ್ಪ ಕ್ಲೀನ್ ಮಾಡಿಸಿ ಕಡೆಯಿಂದ ಬಂದ್ರೆ ಒಳ್ಳೇದು.
ಎರಡು ಕಡೆ
ಕೇಶವಾರದಿಂದ ಈ ಕಡೆ ಬರೋದಕ್ಕೆ
ಕೇಶವಾರದಿಂದ.
ಈಗ ನೀವು ನಿಮ್ಮ ಭಾಗದಲ್ಲಿ ಎಲ್ಲಿ ನಿಮ್ಮ ಗಡಿ ಭಾಗ ಸ್ಟಾರ್ಟ್ ಆಗುತ್ತಲ್ಲ ಅಲ್ಲಿಂದ ಇದು ಬಹಳ ಜ್ವಲಂತ ಸಮಸ್ಯೆ ಇದು.
ಅಂದ್ರೆ ಒಳ್ಳೆ ವಿಚಾರನೇ
ಜ್ವಲಂತ ಒಳ್ಳೆ ವಿಚಾರ ಇದೆ, ಜ್ವಲಂತ ಸಮಸ್ಯೆ ಇದೆ. ನೀವು E O, M I, police, P R E ಮತ್ತು ಎಚ್ ಎನ್ ವ್ಯಾಲಿ ಸಂಬಂಧಪಟ್ಟಂಥವ್ರು ಯಾರಿದ್ದಾರೆ ಅವರು ಒಂದು ಡ್ರೈವ್ ಮಾಡ್ತೀವಿ.
M I H H N valley
ಯಾವುದೇ ಮುಲಾಜು ನೋಡಕ್ ಹೋಗ್ಬೇಡ್ರಿ, ಗೊತ್ತಾಯ್ತಲ್ಲ? ಮೀನ್ಸ್ ಅದ್ರ ಅರ್ಥ ಏನು ಅಂದ್ರೆ ಸುಮ್ಮನೆ ನೀರ್ನೆಲ್ಲ ಸಕ್ ಮಾಡಿ ಮಾಡಿ ಅದು ಮುಂದೆ ಕರೆದೇ ಬರ್ತಾ ಇಲ್ಲ, ಹರಿದು
ಬರ್ತಾ ಇಲ್ಲ ಬರ್ತಾ ಇಲ್ಲ.
ಅದು ಚಿಕ್ಕಬಳ್ಳಾಪುರ ಸೆಟ್ ಮಾಡ್ತಾರಂತಲ್ಲ.
ಬರಂಗೆ ನೀವು
ಅವ್ರ ಇಲಾಖೆ ನೀರೇ ಬಿಡ್ತಾರಲ್ಲ ಸರ್ ನಮಗೆ.
ಈ ಕಡೆ ಅದ ಒಂದು ಅದು ನಾನು ಅದು ನೀರು ನೀರು
ಅದು ಅರ್ಧ ಅರ್ಧ ಮೇಲೆ ಪಂಪಿಂಗ್ ಮಾಡೋದ್ರಿಂದ ಈಗ ನಮ್ಗೆ ನೀರೇ ಬಿಡ್ತಾ ಇಲ್ಲ.
ಆ ಕಡೆ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್
ಬಿಡಿಸೋದಕ್ಕೆ ನಾನು ಅಲ್ಲಿ ಹೇಳಿ ಇದು ಮಾಡ್ತೇನೆ, ಗೊತ್ತಾಯ್ತಲ್ಲ?
ಹೌದು ಸರ್.
ನಲ್ವತ್ತು ಎಚ್ ಪಿ ಮೋಟರ್ ನಿಂತಿದ್ದಾರೆ.
ಅದು ನೀರು ಬಿಟ್ಟರೆ ಆಮೇಲೆ ಬೇಕಾದ್ರೆ ಪಂಪಿಂಗ್ ಕಳ್ತನ ಮಾಡೋದ್ರ ಬಗ್ಗೆ ನೀವು ಕ್ರಮ ತಗೊಳ್ಳಿ. ನೀರೇ ಬರ್ತಾ ಇಲ್ವಲ್ಲ
ಆ ನೀರು ಬಿಡಿಸೋದ್ರ ಬಗ್ಗೆನೂ ನಾವು ಹೇಳೋಣ.
ಈಗ ಅದು ಸರ್ ಮುಖ್ಯವಾಗಿ.
ಏಕೆಂದ್ರೆ ಬೆಂಗಳೂರಿನಿಂದ ಈ ಕಡೆ ಎಷ್ಟು ಪಂಪ್ ಆಗ್ತಾ ಇದೆ ಅನ್ನೋದು ಇಂಪಾರ್ಟೆಂಟು, ಗೊತ್ತಾಯ್ತಲ್ಲ?
ಇಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಇರೋದು ಏನೋ four H P five H P.
ಆದ್ರೆ ಎಲ್ಲರೂ ಕೂಡ ಕೆಲವು ಜನ ರೈತರು ಪಂಪು ಮೋಟ್ರು ಎಲ್ಲ ಹಾಕೊಂಡು ಲಿಫ್ಟ್ ಮಾಡ್ಕೊಂತಾರೆ. ಲಿಫ್ಟ್ ಮಾಡೋದ್ರಿಂದ ಕಾಲುವೆಗಳ ಮೂಲಕ ಕೆರೆಯಿಂದ ಕೆರೆಗೆ ನೀರು ಬರ್ತಾ ಇಲ್ಲ, ಹರಿದು ಬರ್ತಾ ಇಲ್ಲ. ಅದಕ್ಕೆ ನಾನು ಎಂ ಐ ಇಂಜಿನಿಯರ್ಗೆ ಮಾತಾಡಿ ಒಂದು ನೀವೆಲ್ಲ ಒಂದು ಕಮಿಟಿ ಮಾಡ್ಕೊಳ್ರಿ, ಒಂದು ಟೀಮ್ ಮಾಡ್ಕೊಬೇಕು. ಆ ಟೀಮಲ್ಲಿ ಪೊಲೀಸು, ತಹಶೀಲ್ದಾರರು, ಎಂ ಐನ ಎ ಡಬಲ್ ಇ, ಇವರೆಲ್ಲರೂ, P D O, V A O, ಇವೆಲ್ಲ ಇವೆಲ್ಲರೂ ಕೂಡ ಇರಬೇಕು.
ಯಾರು ಅದಕ್ಕೆ ಮಾಡ್ತಾರೆ ತೆಗಿಬೇಕಂತ ಮಾತಾಡಿದಾರೆ ಮೊನ್ನೆ.
ಡ್ರೈವ್ ಮಾಡಬೇಕು, ಒಂದು ದಿನ ಫುಲ್ ಡ್ರೈವ್ ಮಾಡಬೇಕು, ವಾರ ವಾರ ಡ್ರೈವ್ ಮಾಡ್ತಾ ಇರಬೇಕು, ಗೊತ್ತಾಯ್ತಲ್ಲ? ಇದು ರೈತರು, ಅವರು ರೈತರೇ, ಇವರು ರೈತರೇ, ಆದ್ರೆ ನೇರವಾಗಿ ಬಳಕೆ ಮಾಡಂಗಿಲ್ವೇ?
ಹೌದು ಸರ್.
ಕೆರೆಯಿಂದ ಕೆರೆಗೆ ಇನ್ನು ಟೇಲ್ ಲ್ಯಾಂಡ್ ಇದೆಯಲ್ಲ ಮುಂದೆ, ಇನ್ನು ಎರಡು ಮೂರು ಕೆರೆಗಳು ಇವತ್ತಿನವರೆಗೂ ಶಿಡ್ಲಘಟ್ಟಕ್ಕೆ ನೀರೇ ಬರ್ತಿಲ್ಲ.
ಇದುವರೆಗೂ ತುಂಬಿಲ್ಲೇ ಇಲ್ಲ ಸರ್, ಇದುವರೆಗೂ ಬರಲೇ ಇಲ್ಲ.
ಸಾಹೇಬ್ರೆ, ಈಗ
ಮಾಹಿತಿ ಮಾಹಿತಿ ಪಕ್ಕ ಅಲ್ವಾ ಈಗ ಹೇಳಿದ್ದು?
ಹ್ಮ್
ಸಾಹೇಬ್ರ ಮಾಹಿತಿ ಪಕ್ಕ ಇದೆ.
ಸರ್, ಅಂತರ್ಜಲ ಮಟ್ಟ ಬೇಸಾಯಕ್ಕೆ ಉಪಯೋಗಿಸ್ಬೇಕು.
ವಿಚಾರ ವಿಚಾರ ಏನಂದ್ರೆ ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರು ಬರ್ತಾ ಇದೆ, ಶಿಡ್ಲಘಟ್ಟ ತಾಲೂಕಿಗೆ ಕಾಲುವೆಯಲ್ಲಿ ನೀರೇ ಬಂದಿಲ್ಲ.
ಬಂದಿಲ್ಲ, ಬರಂಗ್ ಮಾಡ್ಬೇಕಲ್ಲ,
ಈಗ ಇದ್ರಿಗೆ ನೀರೇ ತುಂಬಿಲ್ಲ
ಅವೆಲ್ಲ ಲೆಸ ಅಲ್ಲಿ ಬರೋದು ಸಿದ್ದಲ್ಲ ಅಲ್ಲೇ ಸಕ್ ಮಾಡಿ ಮಾಡ್ಬೇಕು.
ಅಲ್ಲೇ ಸಕ್ ಮಾಡ್ಬಿಡ್ತಾರೆ ಪೂರ್ತಿ.
ಸರ್.
ಸಕ್ ಮಾಡೋದ್ರಿಂದ
ಎರಡು ಸಾವಿರದ ಮೂರರಲ್ಲಿ ಹಾಕಿದ್ದೆ.
ಹ್ಮ್
ಪೆನ್ಷನ್ ಬರ್ತಾ ಇದೆಯಾ?
ಎಷ್ಟು ಬರುತ್ತೆ ಪೆನ್ಷನ್?
ಸಾವಿರದ ನಾನ್ನೂರು.
ಬರ್ತಾ ಇದೆಯಾ? ಅಕ್ಕಿ ಬರುತ್ತಾ? ರೇಷನ್ ಬರ್ತಾ ಇದೆಯಾ?
ಮನೆ ಇದೆಯಾ? ಮನೆ ಇದೆಯಾ?
ಮೊನ್ನೆ ಬಿದ್ದೋಗಿತ್ತು, ಗುಡಿಸ್ಲಲ್ಲಿ.
ಹ್ಮ್ ಗುಡಿಸ್ಲಲ್ಲಿದ್ದೀರಾ? ಯಾವ ಊರು?
ತುಮನಹಳ್ಳಿ ಸರ್.
ತುಮ್ಮನಹಳ್ಳಿ. ಒಂದ್ ಸ್ವಲ್ಪ ನೋಟ್ ಮಾಡ್ಕೊಳ್ರಿ. ತುಮ್ಮನಹಳ್ಳಿ ಗುಡಿಸ್ಲಲ್ಲಿದ್ದಾರಂತೆ.
ಚಂದ್ರಪ್ಪ
ಯಾರಪ್ಪ? ಚಂದ್ರಪ್ಪ. ನೋಡಿ, ಈಗ ಈ ವ್ಯಕ್ತಿ ಗುಡಿಸ್ಲಲ್ಲಿದೆ ಅಂತ ಹೇಳ್ತಾ ಇದ್ದಾರೆ.
ಜಾಗ ನಿಮ್ದೇನಾ? ಗುಡಿಸಲಲ್ಲಿರೋ ಜಾಗ ಒಂದು ಮನೆ
ಹ್ಮ್ ನೋಡಿ, ಈ ಸಲ ಮನೆ ಕೊಡ್ಲಿಕ್ಕೆ ಆದ್ಯತೆ ಕೊಡ್ರಿ, ಇಂಥವ್ರಿಗೆ ಕೊಡ್ಬೇಕು ನಾವು ಆದ್ಯತೆ, ಗೊತ್ತಾಯ್ತಾ? ನೋಡಪ್ಪ, ನಿನಗೆ ಈ ಸಲ ಮನೆ ಸ್ಯಾಂಕ್ಷನ್ ಆಗಿ ಬಂದ್ರೆ ಮೊದಲ ಆದ್ಯತೆಯಾಗಿ ಮನೆ ಕೊಡ್ಸೋಂಥದ್ದನ್ನ ನಮ್ಮ ಸಿ ಅವರು ಮಾಡ್ತಾರೆ ಮಾಡ್ತಾರೆ. ನಿನಗೆ ಪೆನ್ಷನ್ ಬರ್ತಾ ಇದೆ, ರೇಷನ್ ಬರ್ತಾ ಇದೆಯಾ? ಪ್ರತಿ ತಿಂಗಳು ರೇಷನ್ನ ಎಷ್ಟು
ಬಿ ಪಿ ಎಲ್ ಕಾರ್ಡಾ?
ಹಾಂ, ಎಷ್ಟು ಕೆ ಜಿಗೆ ತಗೊಳ್ತಿದ್ದೀರಾ ಅಕ್ಕಿ?
ಬಿ ಪಿ ಎಲ್ ಇದೆಯಾ?
ಆ ಮೂರು ಕೆ ಜಿ ಕೊಡ್ತಾರೆ.
ಕೊಡ್ತಾ ಇದ್ದಾರೆ. ನಿಮ್ಮ ಮನೆಯವರು
ಮನೆಯವರು.
ಮದುವೆ ಆಗಿದೆಯಾ?
ಹ್ಞೂ ಸರ್.
ಮಕ್ಕಳಿದ್ದಾರಾ? ಓದ್ತಿದಾರ ಮಕ್ಕಳು?
ಹೈಸ್ಕೂಲು, ಪ್ರೈಮರಿ ಸ್ಕೂಲ್ ಹೋಗ್ತಾರೆ, ಹೈಸ್ಕೂಲ್ ಹೋಗ್ತಾರೆ.
ಹೈಸ್ಕೂಲ್ ಹೋಗ್ತಿದಾರಾ? ಒಟ್ಟೆ ಶಾಲೆಗೆ ಹೋಗ್ತಿದಾರ ಮಕ್ಕಳು? ಓಕೆ. ನಿಮ್ಮ ಮನೆಯವರಿಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇದೆಯಾ?
ಬಂದು ಬಂತು ನಿಂತೋಯ್ತು ಸರ್.
ಈ ಈ ತಿಂಗಳು ಬಂದಿಲ್ಲ, ಬರುತ್ತೀಗ.
ಇಲ್ಲ ಇಲ್ಲ.
ಸಿ ಡಿ ಪಿ ಇದ್ದೀರಾ? ಈ ತಿಂಗಳು ಬಂದಿಲ್ಲ ನಮ್ಮಿನ್ನ, ಇನ್ನು ಬಂದಿಲ್ಲ, ಬರುತ್ತೆ. ಹಾ, ಓಕೆ.
ಕರೆಂಟ್ ಬಿಲ್ ಮನ್ನಾ ಆಗ್ತಾ ಇದೆಯಾ?
ಕರೆಂಟ್ ಬಿಲ್ ಮನ್ನಾ ಆಗ್ತಾ ಇದೆಯಾ? ಹಾ, ಆಯ್ತು. ಈಗ ಎಲ್ಲ ಸರ್ಕಾರದ ಎಲ್ಲ ಸೌಲಭ್ಯಗಳು ನಿಮಗೆ ಸಿಗ್ತಾ ಇದ್ದಾವೆ. ಹಾ, ಒಂದು ಮನೆ ಒಂದು
ಮನೆ ಒಂದು
ಸರ್, ಜೀವನ ಮಾಡೋಕ್ಕೆ ಕೆಲಸ ಮಾಡೋಕ್ಕಾಗಲ್ಲ.
ಕೆಲಸ ಮಾಡ್ಬೇಕಪ್ಪ.
ಇಲ್ಲ ಸರ್, ಬಿಡ್ಕೊಡಾಗಲ್ಲ.
ನ- ಇದು ನರೇಗಾ, ನರೇಗಾದಲ್ಲಿ ಕೆಲಸ ಮಾಡು. ನರೇಗಾದಲ್ಲಿ ನರೇಗಾ ಕೆಲಸ ಕೊಡ್ರಪ್ಪ ಇವರಿಗೆ, ಮ್ಯಾಂಡೇಸ್ನ ಕ್ರಿಯೇಟ್ ಮಾಡಿ.
ಇವ್ರಿಗೂ ಪ್ರಾವಿಷನ್ ಇದೆ ಸರ್, ಸಿಂಪಲ್ ಕೆಲಸ ಕೊಡೋದು, ಸಿಂಪಲ್ ಕೆಲಸ ಕೊಡೋಕ್ಕೆ.
ಹಾ ಹಾ ಒಂದ್ ಸ್ವಲ್ಪ
ಅದು ಎಣ್ಣೆ ಸಬ್ಜೆಕ್ಟ್ ಸ್ಮಶಾನ ಕನ್ವೆನ್ಷನ್ ಕ್ಯಾನ್ಸಲ್ ಮಾಡಿ, ಆಮೇಲೆ ಒಂದು ಸ್ಮಶಾನ ಕಟ್ಟೆ ಹಾಕ್ಬಿಟ್ಟು ಗೋಡೆ ಕಟ್ಕೊಂಡು ಅಲ್ಲಿ ಅಂಗಡಿ ನಿರ್ಮಾಣ ಮಾಡಿಕೊಂಡು ನಮ್ಗೆ ತೊಂದರೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆಮೇಲೆ ನೀವೇ ಒಂದು ನಿಮ್ಮ ಇಲಾಖೆಯಿಂದ ಕಚೇರಿಯಿಂದ ಕನ್ವೆನ್ಷನ್ ಕ್ಯಾನ್ಸಲ್ ಮಾಡೋಕ್ಕೆ ತಹಸೀಲ್ದಾರ್ಗೆ ಕೊಟ್ಟಿದ್ದೀರಾ.
ಹ್ಮ್ ಇದು ಒಂದು ರಿಪೋರ್ಟ್ ಬರಬೇಕು ಸ್ವಾಮಿ.
ಸರ್, ಇದು ಏನಾಗಿದೆ ಅಂದರೆ ಆ್ಯಕ್ಚುಲಿ ಸರ್, ಇದು ಮೂಲತಃ ಹಿಡುವಳಿ ಪ್ರೈವೇಟ್ ಜಾಗ.
ಏನಾಗಿದೆ? ಹ್ಮ್
ಆದರೆ ಅಲ್ಲಿ ಸ್ಮಶಾನ ಹಿಂದೆ ಓಣಿ ಅಲ್ಲೆಲ್ಲ ಬುರುಡೆಗಳೆಲ್ಲ ಸತ್ತಿದೆ ಸರ್. ಅಂದರೆ ಈಗ ಇವ್ರು ಕೇಳ್ತಿರೋ ಜಾಗದಲ್ಲಿ ಅವರು ಯಾರು ಮೂಲ ಜಮೀನ್ದಾರ ಜಮೀನು ಪರ್ಚೇಸ್ ಮಾಡ್ತಾರೆ, ಅವರೆಲ್ಲ ಒಂದಷ್ಟು ರೇಷ್ಮೆಗಳಿದ್ದಾರೆ. ಇದು ಈಗ ಖಾಲಿ ಜಾಗ. ಬಟ್ ಅಲ್ಲಿ ಜೆ ಸಿ ಬಿನೆಲ್ಲ ತಂದಾಗ ಬುರುಡೆಗಳು ನೀರೆಲ್ಲ ಸೇರ್ಕೊಂಡು ಉರುಳು ಸತ್ತಿದೆ. ಅದಕ್ಕೆ ಈಗ ಅವ್ರೇನು ಹೇಳ್ತಿದ್ದಾರೆ, ಇದನ್ನು ಸ್ಮಶಾನಕ್ಕೆ ಮೂಲತಃ ಇದು ಸ್ಮಶಾನ ಇರೋದ್ರಿಂದ ಕೊಟ್ಟು ನೇರ ಖರೀದಿ ಮಾಡಿ, ನೇರ ಖರೀದಿ ಮಾಡಲಿಲ್ಲ ಅಂದರೆ ಅಕ್ವಿಸೇಷನ್ ಮಾಡಿಬಿಟ್ಟು ಪರಿಹಾರ ಕೊಟ್ಬಿಟ್ಟು ಆ ಜಾಗನ.
ಇದೆಲ್ಲ ಪ್ರೊಸೆಸ್ ಆಗಿದೆ, ಫೈನಲ್ ಆಗಿ ತಮ್ಮ ಹತ್ರ ಇದೆ.
ನನ್ನ ಹತ್ರ ಇದ್ರೆ ನಾನು ನೋಡ್ತೀನಿ.
ಎ ಸಿ ಸಾಹೇಬ್ರಿಗೂ ನಿಮ್ಮ ಹತ್ರ ಇದೆ.
ಸರ್, ಒಂದು ಸಬ್ಮಿಷನ್ ಸರ್, ಇದು ಕೃಷ್ಣಮೂರ್ತಿ ಲಾಸ್ಟ್ ಸರ್, ಇದೇನು ಅಂದರೆ ಸರ್, ನೇರ ಕಮ್ಮಿ ಖರೀದಿ ಆದರೆ ಸರ್ ನಮ್ಮ ಜಿಲ್ಲಾ ಮಟ್ಟದಲ್ಲೇ ಆಗುತ್ತೆ ಸರ್.
ಏನಪ್ಪ ನಿಮಗೆ ಸಂಬಂಧಪಟ್ಟಂಗೆ ಗೊತ್ತಾ ನಿಮಗೆ? ಹಾಂ ಹ್ಞೂ ನಾವೇ ಮಾಡಿಕೊಡ್ತೀವಿ ನೇರ ಖರೀದಿ.
ಹಾಂ, ಸಪೋಸ್ ಅವ್ರೇನಾದರೂ ಒಪ್ಪಲಿಲ್ಲ ಅಂದರೆ ಸರ್, ಅದು ಸರ್ಕಾರದ ಮಟ್ಟದಲ್ಲಿ ಅಕ್ವಿಸೇಷನ್ಗೆ ಅಪ್ರೂವಲ್ ತೊಗೊಂಡು ಅದಕ್ಕೆ ಒನ್ ಇಷ್ಟು ತ್ರೀ ಏನಿದೆ ಅದರ ಪ್ರಕಾರ ಮಾಡಲಿಕ್ಕೆ ಕ್ರಮ ವಹಿಸ್ತಾರೆ ಸರ್.
ಈಗ ಎ ಸಿ ಅವರೇ, ನೀವು ಇದಕ್ಕೆ ಕ್ರಮ ವಹಿಸ್ರಿ, ಗೊತ್ತಾಯ್ತಲ್ಲ? ಈಗೆಲ್ಲ ನಿಮಗೆ ಜಾಸ್ತಿ ಕರೆಸ್ಪಾಂಡೆನ್ಸ್ ಆಗಿದೆ ಈಗ.
ಈಗ ನೀವು ನೀವು ಒಪ್ ಅವ್ರು ಒಪ್ಪಿದಾರಾ ನಿಮ್ಮ ಇಲಾಖೆಗೆ?
ಒಪ್ಪಿದ್ದಾರೆ. ಡಿಸ್ಟಿಕ್ ಆಫೀಸರ್ ಕೊಟ್ಟಿದ್ದಾರೆ ನೋಡಿ ಲೆಟ್ರು.
ಅಲ್ಲ, ಈಗ ಪ್ರೆಸೆಂಟ್
ಪ್ರೆಸೆಂಟ್ ಮೊನ್ನೆ ಸಾಹೇಬ್ರಿಗೂ ಡಿ ಸಿ ಇಬ್ರಿಗೂ ಹಾಕಿದ್ದಾರೆ. ಫೋರ್ ಒನ್ ಮಾಡ್ಕೊಡ್ರಿ, ಸಗಲು ವೆಚ್ಚವನ್ನು ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ನೋಡಿ ಮಚಾಣ ಇದ್ದಾರೆ ಅಲ್ಲಿ.
ಅದು ಗೊತ್ತಾಯ್ತು.
ಫೋರ್ ಒನ್ನು ಅಕ್ವಿಸೇಷನ್
ಅಕ್ವೇಷನ್ ಸಾಹೇಬ್ರಿಗೆ ಹಾಕಿದ್ದಾರೆ, ನಾವು ದುಡ್ಡು ಸರ್ ತಗಲು ವೆಚ್ಚ ನಾವು ಕೊಡ್ತೀವಿ ಸಾಹೇಬ್ರೆ, ಅದು ನೀವು ಮಾಡ್ರ ಅಂತ ಹೇಳ್ಬಿಟ್ಟು ಡಿ ಸಿ ಆ ಡಿ ಎಸ್ ಡಬ್ಲ್ಯೂ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಡಿಸ್ಟಿಕ್ ಆಫೀಸರ್
ಯಾರು ಡಿ ಎಸ್ ಡಬ್ಲ್ಯೂ ಅಂತ?
ಅಲ್ಲ, ಅಕ್ವಿಸೇಷನ್ ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರೆ, ಅದು ಕೊಟ್ಟಿದ್ದಾರೆ ಸರ್.
ಹಾಗಿದ್ರೆ ಆಯ್ತು, ಈಗ ಅರ್ಥ ಆಯ್ತು.
ಆಯ್ತಾಯ್ತು.
ಅವ್ರ ಕಡೆಯಿಂದ ಆ ಥರ ಕೊಟ್ಟಿದ್ದಾರೆ ಅನ್ನೋದಾದ್ರೆ ನೀವು ಪ್ರೊಸೀಡ್ ಆಗಿ ರೇಟ್ ಫಿಕ್ಸ್ ಮಾಡಿ.
ಸರ್ ಆಮೇಲೆ ಇನ್ನೊಂದು ಬಿಟ್ಟರೆ ಸರ್ ಕೊಡ್ಬೋದು ಇದೆ ಸರ್. ಇಲ್ಲಿ ಮಶಾನಕ್ಕೆ ಆ, ದಾರಿಯಲ್ಲಿ ಅಂಗಡಿಗಳು ಹಾಕೊಂಡು ಬಾಡಿಗೆ ಮಾಡ್ಕೊಂಡು ಅಲ್ಲಿ ಹೋದ್ರೆ ಗಲಾಟೆ ಮಾಡಿ ಧ್ವಂಸ ಮಾಡ್ತಾರೆ.
ಹ್ಮ್ ಇದು ನಮ್ಮ ಸರ್ಕಾರಿ ಸ್ಮಶಾನ.
ಅದಕ್ಕೆ ಸರ್ಕಾರಿ ಇಲ್ಲ ಸರ್, ಸರ್ಕಾರಿ ಮಸ ಸರ್.
ನೋಡಿ, ಸರ್ಕಾರಿ ಸ್ಮಶಾನಕ್ಕೆ ಅಡ್ಡವಾಗಿ ಏನಾದರೂ ಇದ್ರೆ, ಗೊತ್ತಾಯ್ತಲ್ಲ,
ರಸ್ತೆಗೂ ಮತ್ತೆ ಎರಡಕ್ಕೂ ಅಡ್ಡ ಇದೆ ಅಲ್ಲ, ನಮ್ಮ ಸ- ರಾಜಕಾಲುವೆ ಅದು.
ಅಲ್ಲ, ನಗರಸಭೆ ಸ್ವತ್ತ ಅಥವಾ ನಮ್ಮ?
ರಾಜಕಾಲುವೆ ಸರ್ಕಾರ ರೋಡ್ ಅಷ್ಟೇ, ಕೆರೆಗೆ ಹೋಗೋದು ಅದು.
ಹ್ಮ್
ಅದು ತುಂಬ ದಿನಗಳಿಂದ ಪೆಂಡಿಂಗ್ ಇಟ್ಕೊಂಡಿರೋ ನಕಾಶೆ ಸ್ಕೆಚ್ ಎಲ್ಲ ಕೊಟ್ಟಿದ್ದೀವಿ.
ಇದ್ರೆ ನಮ್ಮ ಸರ್ಕಾರಿ ಜಮೀನ್ ಮೇಲೆ ಏನಾದ್ರು ಯಾರಾದರೂ ಎನ್ಕ್ರೋಚ್ಮೆಂಟ್ ಮಾಡಿ ಕಟ್ಟಿದ್ರೆ, ಗೊತ್ತಾಯ್ತಲ್ಲ, ಅದನ್ನ ತೆರವು ಮಾಡಿ ಸ್ಮಶಾನಕ್ಕೆ ಹೋಗೋಕೆ ಬರೋಕೆ ದಾರಿ ಮಾಡಿ.
ಹಾಂ ಸರ್.